ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ 2 ವರ್ಷ ಪೂರೈಸಿರುವ ಮಂತರ್ಗೌಡ ಅವರನ್ನು ಸೋಮವಾರಪೇಟೆಯ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇಲ್ಲಿನ ಪಕ್ಷದ ಕಚೇರಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕೇಕ್ ಕತ್ತರಿಸಿದ ಮಂತರ್ ನೆರೆದಿದ್ದವರಿಗೆ ವಿತರಿಸಿದರು. ಮೂರನೇ ವರ್ಷದ ಅವಧಿಯ ಪಥದಲ್ಲಿ ನಡೆಯುತ್ತಿರುವ ಮಂತರ್ಗೆ ಪಕ್ಷದ ನಾಯಕರು ಹಾಗೂ ಕಾರ್ಯಕರ್ತರು ಶುಭ ಹಾರೈಸಿದರು. ಈ ವೇಳೆ ಮಾತನಾಡಿದ ಶಾಸಕ ಮಂತರ್ಗೌಡ, ನಾನು ಅಧಿಕಾರ ಪಡೆದು 2 ವರ್ಷವಾಯಿತು. ಆದರೆ ಅದರ ಹಿಂದಿನ ಕಾರ್ಯಕರ್ತರ ಪರಿಶ್ರಮ ಕಳೆದ 25 ವರ್ಷದಿಂದಲೂ ನಿರಂತರವಾಗಿತ್ತು. ಎಲ್ಲರಿಗೂ ಆಭಾರಿಯಾಗಿರ್ತೇನೆಂದು ಹೇಳಿದರು. ಮುಂಬರುವ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಎದುರಿಸಲು ಸಜ್ಜಾಗಬೇಕು. ಅದಕ್ಕಾಗಿ ಪಕ್ಷ ಸಂಘಟನೆಯತ್ತ ಹೆಚ್ಚಿನ ಗಮನ ಹರಿಸಬೇಕೆಂದು ಮಂತರ್ ಕರೆ ನೀಡಿದರು.
ದಯವಿಟ್ಟು ನನ್ನ ಒತ್ತಡಗಳು ನಮ್ಮ ಚೌಕಟ್ಟಲ್ಲಿ ಎಷ್ಟು ಮಾಡಬೇಕು ಅಂತ ನಾನು ನಿರಂತರವಾಗಿ, ನೀವು ನಂಬ್ತಿರೋ ಬಿಡ್ತಿರೋ, ಮೊನ್ನೆ 50 ಕೋಟಿ ಕೊಡ್ತಾ ಇದ್ದೀನಿ ಅಂತ ಸನ್ಮಾನ್ಯ ಮುಖ್ಯಮಂತ್ರಿ ಹೇಳಿದ್ರು. ಸರ್, ನೀವು 50 ಕೋಟಿ ಇವತ್ತು ಕೊಟ್ರೆ ನಾಳೆ ಬೆಳಗ್ಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ಕೇಳಕ್ ನಾನೇ ಬರ್ತೀನಿ ಸರ್ ನಿಮ್ಮ ಮನೆಗೆ ಅಂತ. ಯಾಕೆಂದ್ರೆ ಅಷ್ಟು ಅವಶ್ಯಕತೆ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಗೋಸ್ಕರ ಇದೆ ಅಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ಕೆಲವು ಕಾಮಗಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಇನ್ವಾಲ್ವ್ಮೆಂಟ್ ನಾವು ತಗೋಬೇಕು ಅಂತ ನನ್ನ ಅಭಿಪ್ರಾಯ. ಬರೋಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಹತ್ರದಲ್ಲಿ ಬರ್ಬೋದು. ಆ ವಿಚಾರದಲ್ಲೂ ನಾವು ಒಳ್ಳೆ ರೀತಿಯಲ್ಲಿ ಸಂಘಟನೆ ಮಾಡಿ MLA ಆದ್ರೆ ಪ್ರಯೋಜನ ಇಲ್ಲ. ಪ್ರತಿ ಗ್ರಾಮ ಪಂಚಾಯತಿ ಸ್ವಲ್ಪ ಸಾರ್ವಜನಿಕರಿಂದ ಒಂದು ರೀತಿಯಲ್ಲಿ ಹಿನ್ನಡೆ ಆಯ್ತು. ಮಾತ್ರ ನಾವು ಯಾವ ಕಾರಣಕ್ಕೂ ಲಕ್ಷ್ಮಣ್ ಸರ್ನ ಯಾವ ಕಾರಣಕ್ಕೂ ನಾವು ಬಿಟ್ಕೊಳಂಗಿಲ್ಲ. ಬರೋಂಥ ಚುನಾವಣೆಗಳು 100% ನಾವು ನಿಮ್ ಕೈ ಜೋಡಿಸಿ ನಿಮಗೂ ಒಂದು ಒಳ್ಳೆಯ ಸ್ಥಾನ ಕೊಡೋಕ್ಕೆ ನಾವು ಜವಾಬ್ದಾರಿ ತಗೋತೀವಿ. ನಮಗೆ ಪಾರ್ಟಿಗೆ ಒಂದು ಶಕ್ತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನದೇ ಜವಾಬ್ದಾರಿ ಅಂತಂದ್ರೆ ನಾನು ಎಲೆಕ್ಷನ್ ಗೆದ್ಬಿಟ್ಟು ನಾವೇನ್ ಮನೇಲಿ ಕೂರೋನಲ್ಲ. ನನ್ನ ಎಲೆಕ್ಷನ್ ಅಂತಲ್ಲ, ಪ್ರತಿ ಸೊಸೈಟಿ ಎಲೆಕ್ಷನ್ ಅಲ್ಲಿ ಹೆಂಗ್ ಕೆಲಸ ಮಾಡಿದೆ ಅಂತ ನಿಮಗೆ ಗೊತ್ತು. ಕೆಲವು ಬೈ ಎಲೆಕ್ಷನ್ ಅಲ್ಲೂ ಹೆಂಗ್ ಕೆಲಸ ಮಾಡಿದೆ ಅಂತ ನಿಮಗೆ ಗೊತ್ತು. ನಾವು ಯಾವ ಕಾರಣಕ್ಕೂ MLA, MP election ಅಲ್ಲೂ ನಾವು ಪಾಪ ನಿರಂತರವಾಗಿ ನಮ್ಮ ಎಷ್ಟೇ ಹೆಚ್ಚಿನ ಸಂಖ್ಯೆಯಲ್ಲಿ ಎರಡು ಕ್ಷೇತ್ರದಲ್ಲಿ ಹೈಯೆಸ್ಟ್ ನಮ್ಮ ಸಪೋರ್ಟ್.
ಈ ಸಂದರ್ಭ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಕಾಂಗ್ರೆಸ್ ಮುಖಂಡ ಎಂ ಲಕ್ಷ್ಮಣ್, ಡಿಸಿಸಿ ಉಪಾಧ್ಯಕ್ಷ ಕೆಎಂ ಲೋಕೇಶ್, ಕೆಪಿಸಿಸಿ ಸದಸ್ಯ ಯಾಕೂಬ್ ಸೇರಿದಂತೆ ಪಕ್ಷದ ಪ್ರಮುಖರು ಇದ್ದರು.